ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ರಷ್ಯಾ ತನ್ನ ಐದನೇ ತಲೆಮಾರಿನ ಯುದ್ಧ ವಿಮಾನವಾದ Su-57 ಅನ್ನು ಭಾರತದಲ್ಲೇ ತಯಾರಿಸಲು ಬೇಕಾಗುವ ವೆಚ್ಚದ ಮೌಲ್ಯಮಾಪನ ಆರಂಭಿಸಿದೆ ಎಂದು ಮೂಲಗಳು ತಿಳಿಸಿವೆ. ಭಾರತ ರಷ್ಯಾ ರಕ್ಷಣಾ ಸಹಕಾರ ಮತ್ತಷ್ಟು ಗಾಢವಾಗುತ್ತಿರುವ ಈ ಸಂದರ್ಭದಲ್ಲಿ ಅಮೆರಿಕ ತನ್ನ F-35 Lightning II ಯುದ್ಧ ವಿಮಾನವನ್ನು ಭಾರತಕ್ಕೆ ಒತ್ತಾಯಿಸುತ್ತಿರುವುದರ ಜೊತೆಗೆ ವಾಣಿಜ್ಯ ಸಂಬಂಧಿತ ಒತ್ತಡವನ್ನು ಹಾಕುತ್ತಿರುವುದು ಗಮನಾರ್ಹವಾಗಿದೆ. ಭಾರತೀಯ ವಾಯುಪಡೆಗೆ ಕನಿಷ್ಠ 2ರಿಂದ 3 ಸ್ಕ್ವಾಡ್ರನ್ಗಳ ಐದನೇ ತಲೆಮಾರಿನ ಯುದ್ಧ ವಿಮಾನಗಳ ಅಗತ್ಯವಿದೆ. ಈ ಹಿನ್ನೆಲೆಯಲ್ಲಿ ರಷ್ಯಾದ Su-57 ಮತ್ತು ಅಮೆರಿಕದ F-35 ಪ್ರಮುಖ ಸ್ಪರ್ಧಿಗಳಾಗಿ ಹೊರಹೊಮ್ಮಿವೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನ ನಾಸಿಕ್ ಘಟಕ ಈಗಾಗಲೇ Su-30 MKI ಯುದ್ಧ ವಿಮಾನಗಳನ್ನು ಲೈಸೆನ್ಸ್ ಪಡೆದು ತಯಾರಿಸುತ್ತಿರುವುದರಿಂದ ಅಗತ್ಯವಿದ್ದರೆ ಇದೇ ಸೌಲಭ್ಯಗಳನ್ನು Su-57 ಉತ್ಪಾದನೆಗೆ ಬಳಸಬಹುದು ಎಂದು ಮೂಲಗಳು ತಿಳಿಸಿವೆ. ಭಾರತದಲ್ಲಿ ಈಗಾಗಲೇ ರಷ್ಯಾ ಮೂಲದ ಹಲವು ಸೈನಿಕ ಉಪಕರಣಗಳನ್ನು ತಯಾರಿಸುತ್ತಿರುವ ಕಾರಣ ಸ್ಥಳೀಯ ಉತ್ಪಾದನೆಯ ಮೂಲಕ ಖರ್ಚನ್ನು ಕಡಿಮೆ ಮಾಡಬಹುದಾಗಿದೆ. ರಷ್ಯಾ ನಾಯಕತ್ವ ಬಹುಕಾಲದಿಂದ ಭಾರತವನ್ನು Su-57 ಅನ್ನು ಪರಿಗಣಿಸಬೇಕೆಂದು ಒತ್ತಾಯಿಸುತ್ತಿದ್ದು, ಒಂದು ಕಾಲದಲ್ಲಿ ಭಾರತ ಈ ಒಪ್ಪಂದದಿಂದ ಹೊರಬಂದಿದ್ದು, ಇಂದು ಸಂಯುಕ್ತ ಐದನೇ ತಲೆಮಾರಿನ ಯುದ್ಧ ವಿಮಾನ ಯೋಜನೆಗೆ ಮರುಜೀವ ಪಡೆಯುವ ಸಾಧ್ಯತೆಯನ್ನು ತಜ್ಞರು ತಿಳಿಸುತ್ತಿದ್ದಾರೆ. ಇದಕ್ಕೆ ಸಮಾನಾಂತರವಾಗಿ ಭಾರತ ತನ್ನದೇ ಆದ ಸ್ವದೇಶಿ ಐದನೇ ತಲೆಮಾರಿನ ಯುದ್ಧ ವಿಮಾನ ಯೋಜನೆಯನ್ನು ಕಳೆದ ವರ್ಷ ಅನುಮೋದಿಸಿದೆ. ಇದರ ಮೊದಲ ಹಾರಾಟ 2028ರೊಳಗೆ ಮತ್ತು ಸೇವೆಗೆ 2035ರೊಳಗೆ ಸೇರ್ಪಡೆ ನಡೆಯಲಿದೆ. ರಾಯ್ಟರ್ಸ್ ವರದಿ ಪ್ರಕಾರ ರಷ್ಯಾ ಭಾರತದಲ್ಲಿ ಪೂರ್ಣ ತಂತ್ರಜ್ಞಾನ ವರ್ಗಾವಣೆಯೊಂದಿಗೆ Su-57 ಅನ್ನು ತಯಾರಿಸುವ ಪ್ರಸ್ತಾಪವನ್ನು ಮಾಡಿದೆ. Aero India ಪ್ರದರ್ಶನದ ವೇಳೆ ರೋಸ್ಬೋರನ್ ಎಕ್ಸ್ಪೋರ್ಟ್ ಪ್ರತಿನಿಧಿಗಳು ವಿಮಾನವನ್ನು ಭಾರತದಲ್ಲೇ ತಯಾರಿಸಿದರೆ ಪಾಶ್ಚಾತ್ಯ ರಾಷ್ಟ್ರಗಳ ನಿರ್ಬಂಧಗಳಿಂದ ಉತ್ಪಾದನೆ ಹಾಗೂ ನಿರ್ವಹಣೆಗೆ ಅಡ್ಡಿಯೇ ಆಗುವುದಿಲ್ಲ ಎಂದು ತಿಳಿಸಿದ್ದಾರೆ. ಈ ಪ್ರಸ್ತಾಪವನ್ನು ಭಾರತದ ಸರ್ಕಾರದ ಪ್ರತಿನಿಧಿಗಳು ಹಾಗೂ HAL ಅಧಿಕಾರಿಗಳ ಜೊತೆ ಅನೌಪಚಾರಿಕವಾಗಿ ಚರ್ಚಿಸಲಾಗಿದೆ. ಭಾರತೀಯ ವಾಯುಪಡೆ ಈಗ 31 ಸ್ಕ್ವಾಡ್ರನ್ಗಳನ್ನಷ್ಟೇ ಹೊಂದಿದ್ದು, ಅನುಮೋದಿತ 42 ಸ್ಕ್ವಾಡ್ರನ್ಗಳಿಗಿಂತ ಕಡಿಮೆಯಾಗಿದೆ. ಇನ್ನು ಚೀನಾ ತನ್ನ ವಾಯುಶಕ್ತಿಯ ವಿಸ್ತರಣೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಭಾರತೀಯ ವಾಯುಪಡೆಯ ಬಲವರ್ಧನೆ ಅಗತ್ಯವಾಗಿದೆ. ರಷ್ಯಾ ಪ್ರತಿನಿಧಿಗಳು ಭಾರತದಲ್ಲಿ ಈಗಿರುವ Su-30 ಉತ್ಪಾದನಾ ರೇಖೆಗಳನ್ನು ಸುಧಾರಿಸಿ Su-57 ತಯಾರಿಸಬಹುದೆಂದು ತಿಳಿಸಿದ್ದಾರೆ. ಪ್ರಸ್ತುತ ಭಾರತದಲ್ಲಿ ಸುಮಾರು 260 Su-30 MKI ಯುದ್ಧ ವಿಮಾನಗಳು ಸೇವೆಯಲ್ಲಿ ಇವೆ. ಬೆಂಗಳೂರಿನಲ್ಲಿ ನಡೆದ Aero India ಪ್ರದರ್ಶನದಲ್ಲಿ Su-57 ಹಾಗೂ ಅಮೆರಿಕದ F-35 ಎರಡನ್ನು ಪ್ರದರ್ಶಿಸಲಾಯಿತು. ಇದು ಭಾರತದ ಆತ್ಮನಿರ್ಭರ ರಕ್ಷಣಾ ತಯಾರಿಕೆ ಗುರಿಯನ್ನು ಸಾಧಿಸಲು ಸಹಕಾರಿಯಾಗಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.